ಸ್ನೇಹಿತರೆ, ಇಂದು ಸಂಪೂರ್ಣ ಚಂದ್ರಗ್ರಹಣ ಭಾರತದಲ್ಲಿ ಗೋಚರವಾಗ್ತಾ ಇದೆ. ಇದನ್ನು ರಕ್ತ ಚಂದ್ರಗ್ರಹಣ ಅಂತ ಕೂಡ ಕರೀತಾರೆ. ಏಕೆಂದರೆ ಚಂದ್ರ ಕೆಂಪು ಬಣ್ಣದಲ್ಲಿ ಗೋಚರಿಸ್ತಾನೆ. ಈ ಚಂದ್ರಗ್ರಹಣ ಆರಂಭವಾಗುವಂತಹ ಸಮಯ, ನಮಗೆ ಕಾಣುವಂತಹ ಸಮಯ, ಜೊತೆಗೆ ಚಂದ್ರನಲ್ಲಿ ಆಗುವಂತಹ ಬದಲಾವಣೆಗಳ ಬಗ್ಗೆ ವಿಜ್ಞಾನಿಗಳು ಏನು ವಿವರಣೆಯನ್ನು ಕೊಟ್ಟಿದ್ದಾರೆ, ಈ ಬರಿಗಣ್ಣಿನಿಂದ ನೋಡಬಹುದಾದಂತಹ ಈ ಅಪರೂಪದ ವಿದ್ಯಮಾನವನ್ನು ಪ್ರತಿಯೊಬ್ಬರು ಕೂಡ ಆನಂದಿಸಬೇಕು. ಜೊತೆಗೆ ಯಾವುದೇ ಮುಂಜಾಗ್ರತೆಗಳ ಅವಶ್ಯಕತೆ ಇಲ್ಲ ಅಂತ ಕೂಡ ಹೇಳಿದ್ದಾರೆ. ಹಾಗಾದರೆ ಈ ಒಂದು ಚಂದ್ರಗ್ರಹಣದ ವಿಶೇಷತೆ ಏನು, ಚಂದ್ರ ಈ ರೀತಿ ಕೆಂಪು ಬಣ್ಣದಲ್ಲಿ ಕಾಣಿಸೋದಕ್ಕೆ ಕಾರಣ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತೋದನ್ನು ಕೂಡ ಯಾವುದೇ ಕಾರಣಕ್ಕೂ ಮರಿಬೇಡಿ. ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಇವತ್ತು ರಾತ್ರಿ ಅಂದರೆ ಸೆಪ್ಟೆಂಬರ್ ಏಳನೇ ತಾರೀಕು, ಅಂದರೆ ಇದೇ ದಿನ ರಾತ್ರಿ ಆಗಸದಲ್ಲಿ ನೆರಳು ಬೆಳಕಿನ ಆಟ, ಅಂದರೆ ಸಂಪೂರ್ಣ ಚಂದ್ರಗ್ರಹಣ ನಡೆಯುತ್ತೆ. ಮೋಡಗಳು ಇಲ್ಲದಂತಹ ಆಕಾಶ ಶುಭ್ರವಾಗಿದ್ದರೆ ಭಾರತದಾದ್ಯಂತ ಇದನ್ನು ನೋಡುವ ಅವಕಾಶ ಸಿಗುತ್ತೆ. ಈ ಚಂದ್ರಗ್ರಹಣ ಉಂಟಾಗುವ ಸಮಯ, ಚಂದ್ರಗ್ರಹಣದ ವಿದ್ಯಮಾನವನ್ನು ಎಲ್ಲರೂ ಕೂಡ ನೋಡಿ ಆನಂದಿಸ್ಬೋದು. ಸಂಪೂರ್ಣ ಚಂದ್ರಗ್ರಹಣ ಕಾಣಿಸುವ ಮೊದಲೇ ಈ ಗ್ರಹಣ ಆರಂಭ ಆಗಿರುತ್ತೆ, ಇದು ನೆನಪಲ್ಲಿಟ್ಕೊಳ್ಳಿ. ಭಾರತೀಯ ಕಾಲಮಾನದ ಪ್ರಕಾರ ಎಂಟು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಈ ಗ್ರಹಣ ಪ್ರಾರಂಭವಾಗುತ್ತೆ. ಆದರೆ ಜನರಿಗೆ ಇದು ಗೊತ್ತಾಗೋದಿಲ್ಲ. ಈ ವೇಳೆಯಿಂದಲೇ ಚಂದ್ರನ ಕಾಂತಿಯಲ್ಲಿ ಮಂಕಾಗೋದಕ್ಕೆ ಪ್ರಾರಂಭವಾಗುತ್ತೆ. ಆದರೆ ಒಂಬತ್ತು ಗಂಟೆ ಐವತ್ತೇಳು ನಿಮಿಷದಿಂದ ಚಂದ್ರನ ಗೋಲ ಒಂದು ಭಾಗ ಕಪ್ಪಾಗೋದಕ್ಕೆ ಪ್ರಾರಂಭವಾಗುತ್ತೆ. ನಂತರವಷ್ಟೇ ಇದು ಜನಸಾಮಾನ್ಯರಿಗೆ ನೋಡೋದಕ್ಕೆ ಗೋಚರವಾಗುವಂಥದ್ದು. ಒಂದು ಗಂಟೆ ಇಪ್ಪತ್ತೆರಡು ನಿಮಿಷಗಳ ಕಾಲ ಸಂಪೂರ್ಣ ಚಂದ್ರಗ್ರಹಣ ಇರುತ್ತೆ. ಈ ರಾತ್ರಿ ಹತ್ತು ಗಂಟೆಯಿಂದ ಹನ್ನೊಂದರವರೆಗೆ ಚಂದ್ರ ಗೋ ಚಂದ್ರನ ಒಂದು ಗೋಲದ ಭಾಗ ಕಪ್ಪಾಗುತ್ತಾ ಹೋಗುತ್ತೆ. ಬಳಿಕ ಹನ್ನೊಂದು ಗಂಟೆಗೆ ಸಂಪೂರ್ಣ ಚಂದ್ರಗ್ರಹಣ ಆರಂಭವಾಗುತ್ತೆ. ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೂ, ಅಂದರೆ ಒಂದು ಗಂಟೆ ಇಪ್ಪತ್ತೆರಡು ನಿಮಿಷಗಳ ಕಾಲ ಭೂಮಿಯ ದಟ್ಟವಾದಂತಹ ನೆರಳಿನಲ್ಲಿ ಚಂದ್ರ ಇರುತ್ತೆ. ಇದಕ್ಕೆ ಅಂಬ್ರ ಅಂತ ಕೂಡ ಕರೀತಾರೆ. ಸ್ನೇಹಿತರೆ, ಈಗ ನಾನು ಹೇಳೋದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಸೂರ್ಯ ಹಾಗೂ ಚಂದ್ರನ ನಡುವೆ ಭೂಮಿ ಅಡ್ಡ ಬಂದಾಗ ಭೂಮಿಯ ದಟ್ಟವಾದಂತಹ ನೆರಳು ಚಂದ್ರನ ಮೇಲೆ ಬಿದ್ದು ಚಂದ್ರಗ್ರಹಣ ಅನ್ನುವಂತಹ ಒಂದು ವಿದ್ಯಮಾನ ಉಂಟಾಗುತ್ತೆ. ಸ್ನೇಹಿತರೆ, ನಮಗೆ ಇದು ಚಂದ್ರಗ್ರಹಣ ಅಂತ ಆದರೆ ಚಂದ್ರನಿಂದ ನಿಂತು ನೋಡೋರಿಗೆ, ಚಂದ್ರನ ಮೇಲೆ ಇರುವಂಥವ್ರಿಗೆ ಇದು ಸೂರ್ಯಗ್ರಹಣವಾಗಿ ಗೋಚರವಾಗುತ್ತೆ. ಏಕೆಂದರೆ ಯಾವ್ಯಾವ ಜಾಗದಿಂದ ನೋಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಮಗೆ ಇದು ಚಂದ್ರಗ್ರಹಣ, ಯಾಕೆಂದರೆ ನಾವು ಭೂಮಿ ಮೇಲೆ ನಿಂತು ನೋಡ್ತಾ ಇದ್ದೀವಿ, ನಮಗೆ ಇದು ಚಂದ್ರಗ್ರಹಣ ಆಗಿರುತ್ತೆ. ಯಾಕೆಂದರೆ ಸೂರ್ಯನ ಬೆಳಕು ಚಂದ್ರನ ಮೇಲೆ ಸಂಪೂರ್ಣವಾಗಿ ಬೀಳೋದಿಲ್ಲ. ಭೂಮಿ ಅಡ್ಡವಾಗಿ ಸೂರ್ಯ ಮತ್ತು ಚಂದ್ರನ ನಡುವೆ ಭೂಮಿ ಅಡ್ಡವಾಗಿ ಬಂದಿರುತ್ತೆ. ಭೂಮಿಯ ದಟ್ಟ ನೆರಳು ಚಂದ್ರನ ಮೇಲೆ ಬೀಳುತ್ತೆ. ಸಂಪೂರ್ಣ ಸೂರ್ಯನ ಕಿರಣಗಳು ಚಂದ್ರನ ಮೇಲೆ ಯಾವುದೇ ಕಾರಣಕ್ಕೂ ಬೀಳಲ್ಲ. ಭೂಮಿಯ ದಟ್ಟ ನೆರಳು ಮಾತ್ರ ಚಂದ್ರನ ಮೇಲೆ ಬೀಳುತ್ತೆ. ಚಂದ್ರ ಯಾಕೆ ಕೆಂಪಾಗಿ ಕಾಣುತ್ತೆ ಅಂತ ನೋಡೋದಾದರೆ, ಇದು ಸಂಪೂರ್ಣ ಚಂದ್ರಗ್ರಹಣ ಆಗಿರುತ್ತೆ. ಸೂರ್ಯನ ಬೆಳಕಿನಿಂದ ಚಂದ್ರ ಬಹುಮಟ್ಟಿಗೆ ಸಂಪೂರ್ಣವಾಗಿ ವಂಚಿತನಾಗಿರ್ತಾನೆ. ಆದರೆ ಭೂಮಿಗೆ ಏನಾದರೂ ವಾತಾವರಣ ಇಲ್ಲದೆ ಇದ್ದಿದ್ರೆ ಚಂದ್ರಗ್ರಹಣ ಕಾಣಿಸ್ತಾ ಇರಲಿಲ್ಲ. ಈ ತಾಮ್ರ ಮಿಶ್ರಿತ ಕಿತ್ತಳೆ ಅಥವಾ ಕೆಂಪು ಬಣ್ಣದಲ್ಲಿ ಚಂದ್ರ ಗೋಚರ ಆಗುತ್ತೆ. ಅದಕ್ಕೆ ಇದನ್ನು ರಕ್ತ ಚಂದ್ರಗ್ರಹಣ ಅಂತ ಕೂಡ ಕರೀತಾರೆ. ಸಂಪೂರ್ಣ ಚಂದ್ರಗ್ರಹಣ ಇದ್ದರೂ ಕೂಡ ಚಂದ್ರ ಗೋಚರ ಆಗೋದಕ್ಕೆ ಕಾರಣ ಏನು ಅಂತಂದರೆ ಭೂಮಿಯ ವಾತಾವರಣ. ಈ ಭೂಮಿಯ ವಾತಾವರಣದ ಶಕ್ತಿಯಿಂದಾಗಿ ಚಂದ್ರ ಗೋಚರ ಆಗುತ್ತೆ. ಯಾಕೆಂದರೆ ಈ ಭೂಮಿಯ ವಾತಾವರಣದ ನೆರಳು ಚಂದ್ರನ ಮೇಲೆ ಬೀಳೋದ್ರಿಂದ ಚಂದ್ರ ಗೋಚರ ಆಗುತ್ತೆ. ಇಲ್ಲಾಂದರೆ ಚಂದ್ರ ಯಾವುದೇ ಕಾರಣಕ್ಕೂ ಈ ಗ್ರಹಣದ ಸಮಯದಲ್ಲಿ ಕಾಣಿಸ್ತಾ ಇರಲಿಲ್ಲ. ಅಂದರೆ ಸೂರ್ಯನ ಬೆಳಕು ಚಂದ್ರನವರೆಗೆ ತಲುಪಲು ಭೂಮಿ ಬಿಡದೇ ಇದ್ದರೂ ಕೂಡ ಭೂಮಿಯ ವಾತಾವರಣ ಅದನ್ನು ಬಿಡುತ್ತೆ. ಅಂದರೆ ಭೂಮಿಗೆ ಇರುವಂತಹ ವಾತಾವರಣ ಶಕ್ತಿ ಅದನ್ನು ಭೂಮಿಯಿಂದ ಚಂದ್ರನ ಕಡೆಗೆ ಬಿಡುತ್ತೆ. ಹಾಗಾಗಿ ಚಂದ್ರ ಕಾಣಿಸ್ತಾನೆ. ಹಾಗಾಗಿ ಭೂಮಿಯ ವಾತಾವರಣವನ್ನು ಸೂರ್ಯನ ಬೆಳಕು ತೂರಿ ಹೋದಾಗ ಅದರಲ್ಲಿನ ನೀಲಿ ಬೆಳಕು ಎಲ್ಲ ದಿಕ್ಕುಗಳಲ್ಲಿ ಚದುರಿಸಲ್ಪಡುತ್ತದೆ. ಆದರೆ ಉಳಿಯುವಂತಹ ಕೆಂಪು ಬಣ್ಣದ ಬೆಳಕು ಅದು ವಾತಾವರಣವನ್ನು ಹಾದು ಹೋಗಿ ನಂತರ ಚಂದ್ರನ ಮೇಲೆ ಬೀಳುತ್ತದೆ. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಕೆಂಪು ಬಣ್ಣದ ಬೆಳಕು ಭೂಮಿಯ ವಾತಾವರಣವನ್ನು ಹಾದು ಹೋಗಿ ಬಾಗಿ ನಂತರ ಚಂದ್ರನ ಮೇಲೆ ಬೀಳುತ್ತದೆ. ಹೀಗಾಗಿ ಚಂದ್ರ ನಮಗೆ ತಾಮ್ರ ಮಿಶ್ರಿತ ಕಿತ್ತಳೆ ಅಥವಾ ಕೆಂಪು ಬಣ್ಣದಲ್ಲಿ ಗೋಚರವಾಗ್ತಾನೆ. ಹಾಗಾಗಿ ಇದನ್ನು ರಕ್ತ ಚಂದ್ರಗ್ರಹಣ, ಕೆಂಪು ಚಂದ್ರಗ್ರಹಣ ಅಂತ ಕೂಡ ಕರೀತಾರೆ. ಈ ಬಣ್ಣ ರಾತ್ರಿ ಸುಮಾರು ಹನ್ನೆರಡು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೆ ಕಾಣಿಸುತ್ತೆ. ಬಳಿಕ ಹಂತ ಹಂತವಾಗಿ ಬಿಳಿ ಬಣ್ಣದ ಚಂದ್ರ ಕಾಣಿಸೋದಕ್ಕೆ ಶುರುವಾಗ್ತಾನೆ. ಯಾಕೆಂದರೆ ಭೂಮಿಯ ದಟ್ಟವಾದ ನೆರಳಿನಿಂದ ಚಂದ್ರ ಹೊರಗಡೆ ಬರೋದಕ್ಕೆ ಪ್ರಾರಂಭ ಮಾಡ್ತಾನೆ. ಆಗಲೇ ಪೂರ್ಣ ಚಂದ್ರ ಅಥವಾ ಬಿಳಿ ಬಣ್ಣದ ಗ್ರಹಣವನ್ನು ಬಿಟ್ಟಿರುವಂತಹ ರೀತಿಯಲ್ಲಿ ಚಂದ್ರ ಕಾಣಿಸ್ತಾನೆ. ಇದು ಎರಡು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಗ್ರಹಣ ಸಂಪೂರ್ಣವಾಗಿ ಬಿಟ್ಟಿರುತ್ತೆ. ಸ್ನೇಹಿತರೆ, ಈ ಗ್ರಹಣವನ್ನು ಯಾವ ರೀತಿ ನೋಡಬಹುದು, ಯಾರೆಲ್ಲ ನೋಡಬಹುದು ಅಂತ ನೋಡೋದಾದರೆ, ಒಂದು ಗಂಟೆ ಇಪ್ಪತ್ತೆರಡು ನಿಮಿಷಗಳ ಕಾಲ ರಕ್ತವರ್ಣದ ಚಂದ್ರ ಕಾಣಿಸ್ತಾನೆ. ಇದನ್ನು ಜಗತ್ತಿನಾದ್ಯಂತ ಇರುವಂತಹ ಎಂಟು ನೂರು ಕೋಟಿ ಜನರ ಪೈಕಿ ಏಳ್ನೂರು ಕೋಟಿ ಜನರು ಈ ಚಂದ್ರಗ್ರಹಣದ ವಿವಿಧ ಹಂತಗಳನ್ನು, ಬದಲಾವಣೆಗಳನ್ನು ನೋಡ್ಬೋದು. ಇದು ಒಂದು ಸುರಕ್ಷಿತ ಚಂದ್ರಗ್ರಹಣ ಆಗಿರುತ್ತೆ. ಇದನ್ನು ಬರಿಗಣ್ಣಲ್ಲೇ ಕೂಡ ನೋಡಿ ಆನಂದಿಸಬಹುದು. ಪ್ರಕೃತಿ ದತ್ತವಾದಂತಹ ಒಂದು ವಿದ್ಯಮಾನ ಇದಾಗಿರೋದ್ರಿಂದ ಬರಿಗಣ್ಣಲ್ಲೇ ನೋಡ್ಬೋದು, ಯಾವ ರೀತಿಯ ತೊಂದರೆ ಆಗೋದಿಲ್ಲ. ಯಾವುದೇ ಸುರಕ್ಷಿತ ಕ್ರಮಗಳು ಕೂಡ ಅಗತ್ಯ ಇಲ್ಲ ಅಂತ ವಿಜ್ಞಾನಿಗಳು ಹೇಳಿದ್ದಾರೆ. ಈ ಅವಕಾಶವನ್ನು ಪ್ರಕೃತಿ ನಮಗೆ ಕೊಟ್ಟಿದೆ. ಸೂರ್ಯಗ್ರಹಣವನ್ನು ನೋಡುವ ರೀತಿ ಸುರಕ್ಷಿತವಾದಂತಹ ಕ್ರಮಗಳ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಇದನ್ನು ಬರಿಗಣ್ಣಿಂದ ನೋಡ್ಬೋದು.
ಸ್ನೇಹಿತರೆ, ಈ ಥರದ ಒಂದು ಅವಕಾಶ ನಮಗೆ ಸಿಕ್ಕಿರೋದು ನಮ್ಮ ಸೌಭಾಗ್ಯ ಅಂತಲೇ ಹೇಳ್ಬೋದು. ದಯವಿಟ್ಟು ಯಾರು ಕೂಡ ಮಿಸ್ ಮಾಡ್ಕೊಳ್ಳದೆ ಇವತ್ತಿನ ಈ ಒಂದು ಚಂದ್ರಗ್ರಹಣದ ವಿದ್ಯಮಾನವನ್ನು ಎಲ್ಲರೂ ಕೂಡ ನೋಡಿ ಆನಂದ ಪಡಿ. ಹಾಗೆಯೇ ಈ ಒಂದು ವಿಡಿಯೋದಲ್ಲಿ ನಾನು ಕೊಟ್ಟಿರುವಂತಹ ಮಾಹಿತಿ ವಿಜ್ಞಾನಿಗಳು ಏನು ಅಭಿಪ್ರಾಯ ಪಟ್ಟಿದ್ದಾರೋ ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಥರ ಚಂದ್ರ ಸಂಪೂರ್ಣವಾಗಿ ಕೆಂಪು ಬಣ್ಣದಲ್ಲಿ ರಕ್ತ ಚಂದ್ರಗ್ರಹಣ ಅಂತಲೇ ಕರೆಯುವಂಥ ರೀತಿಯಲ್ಲಿ ನಮಗೆ ಗೋಚರ ಆಗ್ತಾನೆ ಅಂದರೆ ಈ ಥರ ಒಂದು ವಿದ್ಯಮಾನವನ್ನು ನೋಡೋದಕ್ಕೆ ಎಷ್ಟೋ ವರ್ಷಗಳು ಕಾಯಬೇಕಾಗುತ್ತೆ. ಆದರೆ ನಮಗೆ ಇಂಥ ಒಂದು ಅವಕಾಶ ಸಿಕ್ಕಿದೆ. ಹಾಗಾಗಿ ಯಾವುದೇ ಸುರಕ್ಷಿತ ಕ್ರಮಗಳ ಅವಶ್ಯಕತೆ ಇಲ್ಲ ಅಂದ್ರೂ ಕೂಡ ಇದನ್ನು ನೋಡ್ಬೋದು, ಯಾವುದೇ ಯಾವುದೇ ರೀತಿಯ ತೊಂದರೆ ಕೂಡ ಆಗೋದಿಲ್ಲ ಅಂತ ವಿಜ್ಞಾನಿಗಳು ಹೇಳಿದ್ದಾರೆ. ಹಾಗಾಗಿ ಇಂಥ ಒಂದು ಕ್ಷಣವನ್ನು ಎಲ್ಲರೂ ಕೂಡ ನೋಡಿ ಕಣ್ ತುಂಬಿಕೊಳ್ಳೋಣ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಎಲ್ಲರೂ ಕೂಡ ಚಂದ್ರಗ್ರಹಣವನ್ನು ನೋಡಿ ಆನಂದಿಸಿ, ಎಚ್ಚರವಾಗಿರಿ. ಎಲ್ಲರೂ ಕೂಡ ನೋಡಿ, ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.